ನೆಕ್ಸ್ಟ್ ಎಲ್ಲರ ಈ ಒಂದು ನೂತನ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಿಗೆ ಸನ್ಮಾನವನ್ನು ಮಾಡಬೇಕು.
बोलो भारत माता की।
ಪಂಚಾಯಿತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸನ್ಮಾನಿತ ಸನ್ಮಾನಿತರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು. ಪಂಚಪ್ಪ ರಂಗಣ್ಣವರು,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ಮುತ್ತವ ಶಿವಶಂಕರಪ್ಪ ವಾಲ್ಮೀಕಿ ಅವರು, ಭಾರತ್ ಮಾತಾ ಕಿ. ಧನ್ಯವಾದಗಳು. ಎಲ್ಲ ನೂತನವಾಗಿ.
ಇರ್ತಾರೆ. ಅವರೆಲ್ಲ ನಿಮ್ಮ ಸಂಬಂಧದ ಮೇಲೆ ನಿಮಗೆ ಓಟ್ ಹಾಕಂತ ಸಂದರ್ಭ ಇರ್ತಾ ಇದೆ. ಆದರೂ ಕೂಡ ನಮ್ಮ ಪಕ್ಷದ ಮುಖಂಡರಿಗೆ ಒಂದು ಆಸೆ ಇರ್ತಾ ಇದೆ, ನೋವು ಇರ್ತಾ ಇದೆ, ನಮ್ಮ ಪಕ್ಷದ ಬೆಂಬಲಿತ ಸದಸ್ಯರು ಬರಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಇರ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲ ತಾವು ಸಮಾಜದಲ್ಲಿ ನಿಮ್ಮೂರಿನಲ್ಲಿ ಗುರುತಿಸಿಕೊಂಡು ನಿಮ್ಮ ಮನೆತನದ ಹೆಸರ ಮೇಲೆ, ನೀವು ಮಾಡ್ತಕ್ಕಂಥ ಕೆಲಸದ ಮೇಲೆ, ನಿಮ್ಮ ಮೇಲೆ ಶ್ರದ್ಧೆಯನ್ನಿಟ್ಟು ಇವತ್ತು ಚುನಾವಣೆಯಲ್ಲಿ ತಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ. ಇದು ಒಂದು ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ನಿಮಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿರ್ಬೋದು, ಆದರೆ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಪಂಚಾಯಿತಿಯಲ್ಲಿ ಮುಖ್ಯವಾಗಿ ಅದು ತಳಹದಿ, ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಮಹತ್ವಪೂರ್ಣ ಆಗ್ತದೆ. ಆದರೆ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇವತ್ತು ಚುನಾವಣೆಯಲ್ಲಿ ನೀವೆಲ್ಲ ಭಾಗವಹಿಸಿ ಅವರ ಒಂದು ಸಹಾಯ ಸಹಕಾರದಿಂದ ತಾವೆಲ್ಲ ಬಂದಿದ್ದೀರಿ. ಆದರೆ ನಮ್ಮ ಮನದಲ್ಲಿ ಇರಬೇಕಾಗ್ತದೆ, ನಾವು ಐದು ವರ್ಷಗಳವರೆಗೆ ಅವರ ಒಂದು ಆಶೀರ್ವಾದ ಸಹಕಾರದಿಂದ ಬಂದಿದ್ದೇವೆ ಅಂತ ಹೇಳಿದ್ರೆ ನಾವು ಅವರ ಋಣದಲ್ಲಿ ಇರ್ತೇವೆ ಅನ್ನೋ ಒಂದು ಭಾವನೆ ನಮಗೆಲ್ಲರಿಗೂ ಕೂಡ ಬರಬೇಕು.
ಇವತ್ತು ಸರ್ಕಾರದಿಂದ ನಡೀತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ನೀವು ಪ್ರತಿನಿಧಿ ಆದಮೇಲೆ ನಿಮ್ಮ ನಡವಳಿಕೆಯಲ್ಲಿ ಬಹಳಷ್ಟು ಬದಲಾವಣೆ ಆಗಬೇಕಾಗ್ತದೆ. ಸಮಾಜದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಬಹಳಷ್ಟು ಸೂಕ್ಷ್ಮವಾಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಬಹಳಷ್ಟು ಗೌರವದಿಂದ ನಡೆದುಕೊಳ್ಬೇಕಾಗ್ತದೆ. ನಿಮ್ಮೆಲ್ಲ ಚಟುವಟಿಕೆಗಳನ್ನು ಬಹಳಷ್ಟು ಸೂಕ್ಷ್ಮವಾಗಿ ಇವತ್ತು ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಜನರು ಇವತ್ತು ನೋಡ್ತಕ್ಕಂಥ ಸಂದರ್ಭದಲ್ಲಿ ಜನರ ಮನಸ್ಸಿಗೆ ಒಪ್ಪುವಂಥ ಕೆಲಸ ಕಾರ್ಯಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗ್ತದೆ. ಇವತ್ತು ಒಂದು ಗ್ರಾಮ ಸುಧಾರಣೆ ಆಗಬೇಕಾದ್ರೆ ಹಂತ ಹಂತವಾಗಿ ಇವೆಲ್ಲ ಮಂಡಳ ಪಂಚಾಯಿತಿಯಿಂದ ಹಿಡಿದು ಮೊದಲು ಮೊದಲು ಏನು ಯಾವುದೇ ಪಂಚಾಯತಿನಲ್ಲಿ ಅನುದಾನ ಬರ್ತಿರಲಿಲ್ಲ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚು ಅನುದಾನವನ್ನು ಇವತ್ತು ಗ್ರಾಮ ಪಂಚಾಯತಿಗಳಿಗೆ ಕೊಡ್ತಾ ಇದ್ದಾರೆ. ಇವತ್ತು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು ಇಲ್ಲೇ ಇದ್ದಾರೆ. ಅದು ಅವರಿಗೆಲ್ಲ ಗೊತ್ತಿದೆ. ಅವರಿಗೆ ಬರ್ತಕ್ಕಂಥ ಅನುದಾನಕ್ಕಿಂತ ನಿಮ್ಮ ಪಂಚಾಯತಿಗೆ ಹೆಚ್ಚು ಅನುದಾನ ಬರ್ತಾ ಇದೆ. ಆದರೆ ನಿಮ್ಗೆಲ್ಲ ಮನಸ್ಸಿನಲ್ಲಿ ಇರಬೇಕಾಗ್ತದೆ. ಇವತ್ತು ಈ ಅಧಿಕಾರ ತಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಮುಂದೆ ಹೋಗ್ಬೋದು. ನೀವು ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಅಭಿವೃದ್ಧಿ ಕೆಲಸವನ್ನು, ನಮ್ಮ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಅನ್ನೋದು ಬಹಳಷ್ಟು ಪ್ರಮುಖವಾಗಿ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಆ ಕೆಲಸಗಳು ಬಹಳಷ್ಟು ಚಿಕ್ಕದಿರ್ತದೆ, ಆದರೆ ಜನರಿಗೆ ಬಹಳಷ್ಟು ಉಪಯೋಗ ಆಗ್ತದೆ. ನಿಮ್ಮ ಮನೆಯಿಂದ ನೀವೆಲ್ಲ ಅಡ್ಡಾಡ್ತಕ್ಕಂಥ ಸಂದರ್ಭದಲ್ಲಿ ನೀರು ಹರಿದು ಹೋಗ್ತಾ ಇದೆ. ಅಲ್ಲಿ ಅಡ್ಡಾಡ್ತಕ್ಕಂಥರೆಲ್ಲರೂ ಕೂಡ ಬೈದು ಹೋಗ್ತಾರೆ. ನಮ್ಮನ್ನು ಹಿಡಿದು ಪಾರ್ಲಿಮೆಂಟ್ ಸದಸ್ಯರಿಂದ ಹಿಡಿದು ನಿಮ್ಗೆಲ್ಲರಿಗೂ ಕೂಡ ಬೈದು ಹೋಗ್ತಿದ್ದಾರೆ. ಅದನ್ನೆಲ್ಲವನ್ನೂ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಒಂದ್ ವೇಳೆ ನಿಮಗೆ ಬೇಗ ನೀರು, ನಲ್ಲಿ ನೀರು ಬರದೆ ಹೋದ್ರೆ ನಿಮ್ಗೆಲ್ಲ ತೊಂದರೆ ಮಾಡ್ತಾರೆ. ಬರೀ ಕೊಡಗಳನ್ನು ನಿಮ್ಮ ಮನೆಗೆ ಬಂದಿರುವಂತ ಒಂದು ಪ್ರಸಂಗವನ್ನು ತಾವೆಲ್ಲ ನೋಡಿದ್ದೀವಿ. ಇದೆಲ್ಲವನ್ನು ಇವತ್ತು ಚುನಾವಣೆ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಬಹಳಷ್ಟು ಗೆಲ್ಲಬೇಕನ್ನುವ ಒಂದು ಯೋಚನೆ ಇರ್ತದೆ ವಿನಃ ಇವತ್ತು ಯಾವ ರೀತಿಯಾಗಿ ನಮಗೆ ಮುಂದೆ ಸಮಸ್ಯೆಗಳು ಬರ್ತಿವೆ ಅನ್ನೋದು ತಮಗೆಲ್ಲ ಗೊತ್ತಾಗುವುದಿಲ್ಲ. ಆ ಒಂದು ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಇವತ್ತು ಯಾರೇ ಪಂಚಾಯಿತಿಯ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಇವತ್ತು ಆ ಶಕ್ತಿಯುತ ಸದಸ್ಯರಿರಲಿ, ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ತಾವೆಲ್ಲ ಮಾಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಅಧಿಕಾರಿಗಳ ಕೂಡ ಚೆನ್ನಾಗಿ ಕೂಡ ಒಂದು ತಾವು ನಡ್ಕೊಳ್ಬೇಕಾಗ್ತದೆ. ಆಸೀನರಾಗಿರ್ತಕ್ಕಂಥ ಬದಾಮಿ ಮಂಡಲದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶಿವನಗೌಡ ಸುಂಕರ್ರವರೇ, ಹಾಗೇನೆ ಹಿಂದಿನ ಶಾಸಕರು, ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಮಾನ್ಯ ಬನ್ನೀರವರೇ, ಇನ್ನೋರ್ವ ಆತ್ಮೀಯ ಸ್ನೇಹಿತರು, ಹಿಂದಿನ ಈ ಕ್ಷೇತ್ರದ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ.
ಧನ್ಯವಾದಗಳು. ಎಲ್ಲ ಗ್ರಾಮ ಪಂಚಾಯತಿಯ ನೂತನವಾಗಿ ಆಯ್ಕೆ. ಭಾರತ್ ಮಾತಾ ಕಿ. ಧನ್ಯವಾದಗಳು.